ಇದು ಈ ಎರಡು ಪಾಟ್ಗಳು ನೀವು ನೋಡ್ತಾ ಇದ್ದೀರಾ. ಇದು Eyewash ಮಾಡುವಂಥ ಸಣ್ಣ ಪಾಟ್ಗಳು. ರಾತ್ರಿ ತ್ರಿಫಲ ಚೂರ್ಣ, ಹರಡ, ಬಹೆಡ, ಆಮ್ಲ ಈ ಮೂರು ಇರುವಂಥ ತ್ರಿಫಲ ಚೂರ್ಣ ಮಾರ್ಕೆಟ್ನಲ್ಲಿ ಲಭ್ಯ ಇದೆ. ಅದನ್ನು ಒಂದು 2 ಸ್ಪೂನ್ ಹಾಕಿ ರಾತ್ರಿ ಕುದಿಸಬೇಕು. ಕುದಿಸ್ಬಿಟ್ಟು ಪೂರ್ತಿ ನೈಟ್, ಪೂರ್ತಿ ರಾತ್ರಿ ಅದನ್ನು ಅದೇ ನೆನೆ ಹಾಕಿ ಆ ಥರ ಇಟ್ಬಿಡಬೇಕು. ಬೆಳಗ್ಗೆ ಅದನ್ನು ಸೋಸ್ಕೊಂಡು ಈ ಪಾಟ್ಗಳಲ್ಲಿ ಹಾಕಿ ನಿಮ್ಮ ಕಣ್ಣುಗಳು ಈ ಥರ ಎರಡೂ ಕಣ್ಣುಗಳ ಮೇಲೆ ಈ ಥರ ಇಡಬೇಕು. ಈಗ ಕಣ್ಣುಗಳನ್ನು ಬಂದ್ ಮಾಡಬೇಕು, ಓಪನ್ ಮಾಡಬೇಕು ಕನಿಷ್ಠ 30 ಬಾರಿ. ಪೂರ್ತಿ ಕಣ್ಣುಗಳು ತೊಳಿಬೇಕು. ಇದರ ಮೂಲಕ ಈ ತ್ರಿಫಲ ನೀರಿನಿಂದ ಕಣ್ಣುಗಳು ವಾಶ್ ಆಗ್ತಾ ಇದೆ, ಪೂರ್ತಿ ಶುದ್ಧಿ ಆಗ್ತಾ ಇದೆ. ಈ ಥರ ಮೇಲೆ ಕೆಳಗೆ ಆದಮೇಲೆ ಎಡಗಡೆಯಿಂದ ಬಲಗಡೆಯಿಂದ ರೊಟೇಟ್ ಮಾಡೋದು ನಿಧಾನವಾಗಿ ಈ ಥರ ಕನಿಷ್ಠ 30-40 ಸೆಕೆಂಡಿಂದ 1 ನಿಮಿಷದವರೆಗೆ ಈ ಅಭ್ಯಾಸ ಈ ಥರ ಮಾಡಿ ಕಣ್ಣುಗಳನ್ನು ಶುದ್ಧಿಗೊಳಿಸ್ಬೋದು. ನಂತರ ನಿಧಾನವಾಗಿ ಈ ಥರ ತೆಗೆದು ನೀರಲ್ಲಿ ಹಾಕ್ಬೋದು. ಕಣ್ಣುಗಳನ್ನು ಈ ಥರ ಸ್ವಚ್ಛಗೊಳಿಸ್ಬೋದು. ಇದು ತುಂಬ ಪುರಾತನ ಪದ್ಧತಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಪ್ರತಿಯೊಬ್ಬರು ಇದನ್ನು ಮಾಡಿ ಕಣ್ಣುಗಳನ್ನು ಶುದ್ಧಿಗೊಳಿಸ್ಬೋದು. ಈ ವ್ಯವಸ್ಥೆ ಸಹ ಪತಂಜಲಿ ವೆಲ್ನೆಸ್ ಹುಬ್ಬಳ್ಳಿಯಲ್ಲಿ ಲಭ್ಯ ಇದೆ. ಹಾಗೂ ಇದರ ಜೊತೆ ಜೊತೆಗೆ ಎಲ್ಲ ಥರದ ಸುಮಾರು 300ಕ್ಕಿಂತ ಹೆಚ್ಚು ಥೆರಪಿಗಳು ಈ ಒಂದು ಸೆಂಟರ್ನಲ್ಲಿ ಲಭ್ಯವಿದೆ. ತಾವು ಬಂದು ಆರೋಗ್ಯ ಪಡೆಯುವಂಥ ಒಂದು ಅದ್ಭುತ ಈ ಸ್ಥಳ ಇದು. ಒಮ್ಮೆ ಪತಂಜಲಿ ವೆಲ್ನೆಸ್ ಹುಬ್ಬಳ್ಳಿಗೆ ಭೇಟಿ ಕೊಡಿ. ನಮಸ್ಕಾರ.